ಎಷ್ಟೊತ್ತಪ್ಪ ಯಪ್ಪ, ಇವ್ರು ಇನ್ನೂ ಬರವಲ್ರು. ಏನಂತಾರೆ ಡಾಕ್ಟ್ರು? ಈ ಕಿಶಾರಿನೂ ಬರವಲ್ಲು, ನನ್ನ ಮಕ್ಕಳು ಬರವಲ್ದು. ನನ್ನ ಹೊಟ್ಟೆಗೆ ಎಷ್ಟು ಅಂತೇಳಿ ಗುಟ್ಟಿಟ್ಕೊಂಡು ಕುಂದಿರ್ಲೇ ಏನು? ಛೇ, ಮೊದಲು ನಾನು ಯಾರಿಗಾರ ಹೇಳ್ಬೇಕು ಈ ಖುಷಿ ವಿಷಯನ. ಅಯ್ಯೋ, ನನ್ನ ಮಕ್ಕಳು ಬಂದ ಕೂಡಲೇ ಹೇಳಕ್ಕಂತರೂ ಆಗಂಗಿಲ್ಲ. ನಮ್ಮ ಶಾರಿ ಹೇಳೇ ಬಿಟ್ಟ, ಡಾಕ್ಟ್ರ್ ಹತ್ರ ಹೋಗಿ ಬರೋ ತನಕ ಯಾರ ಮುಂದೆ ಬಾಯಿ ಬಿಡಬೇಡ್ರಿ ಅಂಥೇಳಿ. ಏನಪ್ಪ ಮಾಡೋದು, ನನ್ನ ಒದ್ದಾಟ ನನಗೆ. ಏನಂದ್ರ ಏನೋ ಡಾಕ್ಟ್ರು, ಯಾರಾರ ಒಬ್ರರ ಲಗುನ ಬರವಲ್ರಾಗ್ಯಾರ. ಯಾವತ್ತ ಹೊತ್ತೋಗೋದು ಬ್ಯಾಡ ಅಂತಿರ್ತೇವಿ, ಅವತ್ತ ಮುದ್ದಾಮ್ ಜಲ್ದಿ ಜಲ್ದಿ ಹೊತ್ತು ಕಳೀತೈತಿ. ಕಾಯ್ಕೋತ್ ಕುಂತಿರ್ತೇವೆ ನೋಡು, ಅವತ್ತ ಲಗುನ ಹೊತ್ತ ಹೋಗಂಗಿಲ್ಲ. ಏನು ಮಾಡೋದಂತ ತಿಳಿಯಾಕ ವಲ್ದಾಗೈತಿ. ಈ ಕಡೆಗೆ ನ್ಯೂಸ್ ನೋಡೋಕ್ಕೂ ಮನಸ್ಸು ಬರವಲ್ದಾಗೈತಿ, ಏನು TV ನೋಡೋಕ್ಕೂ ಮನಸ್ಸು ಬರವಲ್ದು. ಕುಂತಲ್ ಕುಂದ್ರಕ್ಕಾಗವಲ್ದು, ನಿಲ್ತಲ್ ನಿಲ್ಲಕ್ಕಾಗವಲ್ದು.
ಏನಣ್ಣ ಇದು, ಬಡಾನ ಒಂದು ತಿಂಗಳೊಳಗೆ ಎಲ್ಲ ಬರ್ದು ಕಳ್ಸಾಕ್ ಬಿಟ್ರ ಅವ್ರು ಸರ್.
ನೀ ಯಾಕೆ ಚಿಂತೆ ಮಾಡ್ತೀವೋ, ನಾ ಇರ್ಬೇಕಾರ ಬಾ ಒಳಗ.
ಹಾಂ, ನನ್ನ ಮಕ್ಕಳು ಬಂದ್ರ ಅನ್ನಿಸ್ತತಿ. ಏನ್ರಪ್ಪ, ಏನಾತು ಹೋಗಿದ್ ಕೆಲಸ?
ಅದ್ರಿ ಅಪ್ಪಾಜಿ, ಅಣ್ಣ ಅವ್ರ ಸರ್ ಹತ್ರ ಕರ್ಕೊಂಡೋಗಿ ಎಲ್ಲ ಮಾತಾಡ್ಸಿದ. ಅದು ಈಗ ಫೀಸ್ ಎಲ್ಲ ಕಟ್ಟಿ ಬಂದೈತೆ ಅಪ್ಪಾಜಿ. ಈಗ ಒಂದಿಷ್ಟು ಅಸೈನ್ಮೆಂಟ್ ಅದು ಬರ್ಕೊಡಕ್ಕೆ ಹೇಳ್ಯಾರ. ಎಲ್ಲದಕ್ಕೂ ಇಷ್ಟಿಷ್ಟು ಅಂತ ಹೇಳಿ ಟೈಮ್ ಇರ್ತೈತಿ, ಎಲ್ಲ ಬರ್ದು ಬರ್ದು ಸಬ್ಮಿಟ್ ಮಾಡ್ಬೇಕು. ಆಮೇಲೆ ಎಕ್ಸಾಮಿಗೆ ಎಲಿಜಿಬಿಲಿಟಿ ಬರ್ತೈತಿ.
ಓ ಹೌದೇನ್ಪ? ಮತ್ತು ಒಂದು ತಿಂಗಳದಾಗ ಎಷ್ಟು ಬರೋಕಾಕೈತೇನ್ಪ ನಿಂಗೆ?
ಅದ ರೀ ಅಪ್ಪಾಜಿ, ನನಗೂ ಅದ ಚಿಂತೆ ಅಂತೈತೆ ನೋಡ್ರಿ. ನೀವು ನೋಡಿದ್ರೆ ಅಣ್ಣ ಬಿಡವಲ್ಲಾಗ್ಯಾನ. ಇರ್ಲಿ ಬಿಡೋಣ, ಈ ಯಾಕಷ್ಟು ತಲೆ ಕೆಡ್ಸ್ಕೊತಿದಿ, ನಡೀತೈತೆ ತಗೋ. ನೋಡ್ರಮ್ಮ, ಈಗ ಹೆಜ್ಜೆ ಇಡೋದು ಇಟ್ಬಿಟ್ಟೇವಿ, ಮುಂದ್ ನುಗ್ಗೋದು ಒಂದ ಕಲಿಬೇಕು. ಅದು ಬಿಟ್ಟು ಇಟ್ಟು ಹೆಜ್ಜಿನ ಹಿಂದಿಡೋದಲ್ಲ. ಹೌದಪ್ಪಾಜಿ, ಅಂದಂಗ ಅವ್ವ ಸೀತಾ ಎಲ್ಲೋಗ್ಯಾರ?
ಅದು ಅಯ್ಯೋ, ಈಕಿ ನೋಡಿದ್ರೆ ಹೇಳ್ಬೇಡ ಅಂತ ಹೇಳಾಳ. ಏನಪ್ಪ ಮಾಡೋದು?
ಯಾಕ್ರಿ ಅಪ್ಪಾಜಿ ಸುಮ್ ಕುಂತ್ಬಿಟ್ಟಿರಲ್ಲ, ಏನಾತ?
ಏನಿಲ್ಪ, ನಿಮ್ಮ ಅವನು ಸೀತಾನು ದವಾಖಾನಿಗೆ ಹೋಗ್ಯಾರ.
ಏನಪ್ಪಾಜಿ, ದವಾಖಾನಿಗೆ ಹೋಗ್ಯಾರ? ಯಾಕ, ಯಾರಿಗೇನಾತ? ಅವ್ವ ಆರಾಮದಾಳಿಲ್ಲ? ಮತ್ತ ಸೀತಾನು ಹೆಂಗದಾಳ, ಆರಾಮದಾಳಿಲ್ಲ? ಯಾಕಪ್ಪಾಜಿ ಏನಾತ, ಇಬ್ರು ಯಾಕೆ ದವಾಖಾನಿಗೆ ಹೋಗ್ಯಾರ? ರಮ ನಡಿಯೋ, ಅಪ್ಪಾಜಿ ಯಾವ ದವಾಖಾನಿಗೆ ಹೋಗ್ಯಾರ ಹೇಳ್ರಿ ಪಟ್ನ, ನಾನು ಅವ್ನು ಕರ್ಕೊಂಡು ಗಾಡಿ ಮೇಲೆ ಹೋಗ್ಬರ್ತೇನಂತ.
ಸಮಾಧಾನಪ ಸಮಾಧಾನ, ಅಂಥದ್ದು ಏನಿಲ್ಲ. ಅದು ಯಾಕ ಸೀತಾಗ ಒಂದಿಟ್ಟು ವಾಂತಿ ಆಗಾಕತ್ತಿತ್ತಂತ.
ಅದಕ್ಕೆ ಎಷ್ಟರ ಹೇಳ್ತೇನೆ, ಉಳಿದಿದ್ದು ಬಳದಿದ್ದು ತಿನ್ಬೇಡವ, ಬಿಸಿದ ಮಾಡ್ಕೊಂಡು ತಿನ್ನಂದ್ರು ಕೇಳಂಗಿಲ್ಲ ನೋಡು. ಮತ್ತೆ ಚಂದಾಗಿ ನಿದ್ದೆ ಮಾಡಂದ್ರೆ ಅದನ್ನೂ ಮಾಡಂಗಿಲ್ಲ. ಕೆಲಸ ಕೆಲಸ ಅಂತ ಹೇಳಿ ಬಡ್ಕೋತಾಳ. ಮತ್ತೆ ಇನ್ನೇನಾಗಿದ್ದಿತ್ತು, ಆ ಖಾಲಿ ಹೊಟ್ಟೆಗೆ ಒಂದು ಚಾ ಕುಡಿತಾಳ, ಚಾ ಇಲ್ದಂಗೆ ಇರೋದೇ ಇಲ್ಲ. ಮತ್ತೆ ನಾನು ಪಿತ್ತಿದ್ದು ಅಂತಿನ ಆಗಿರ್ತೈತಿ.
ಅಯ್ಯಪ್ಪ ರಾಮ, ನೀ ಯಾಕಷ್ಟು ಚಿಂತೆ ಮಾಡ್ತಿದ್ದಿ? ನಿಮ್ಮವ್ವ ನಿನ್ ಹೆಂಡತಿ ಬರೋ ತನಕ ಸ್ವಲ್ಪ ತಡ್ಕೋ, ಆತ್ರಗೆ ಆಂಜನೇಯ ಮಾಡ್ದಂಗೆ ಮಾಡ್ಬೇಡ.
ಏನು ಬಿಡ್ರಿ ಅಪ್ಪಾಜಿ, ನನಗೆ ಚಿಂತೆ ಹತ್ತತ್ತು. ಏ ಅಣ್ಣ, ಒಂದಿಟ್ಟು ಹೋಗಿ ದವಾಖಾನೆ ತನಕ ನೋಡ್ಕೊಂಡ್ರೆ ಬರೋ ನಡಿಯಪ್ಪ, ನಡಿಪ ಹೋಗೋಣ.
ಯಾಕೆ ಏನು ಇಲ್ಲಿ ಬರ್ರಿ ಅಂತದ.
ಸೀತಾ, ಡಾಕ್ಟರ್ ಹೇಳಿದೆಲ್ಲ ನೆನಪೈತಿಲ್ವಾ ನಿನಗ?
ಹ್ಞೂ ರೀ ಅತ್ತಿ, ಎಲ್ಲ ನೆನಪೈತ್ರಿ.
ಓ, ಅವರ ಬಂದ್ರ ಅನ್ನಿಸ್ತತಿ ನೋಡ್ಪ ರಾಮ, ನಿಮ್ಮವ್ವ ನಿನ್ ಹೆಂಡತಿ ಬಂದ ಬಿಟ್ರು. ದೇವ್ರೇ, ನಮ್ಮ ಮನಿಗೊಂದು ಖುಷಿ ಸುದ್ದಿ ಬರ್ಲಪ್ಪ.
ರಮ, ಅಷ್ಟ್ಯಾಕೆ ಚಿಂತೆ ಮಾಡ್ತಿದ್ದಿ, ಏನಾಗಿರಂಗಿಲ್ಲ ತಗೋ.
ಬರ್ವಾ ಸೀತಾ, ಹಗ್ಗರ್ಕ ಬಾ ಏನ.
ಯವ್ವ, ಏನಾಗೈತಿ ಬೇ, ಯಾಕೆ ಹಿಂಗೆ ದವಾಖಾನಿಗೆ ಹೋಗಿದ್ರಿ? ಸೀತಾ ಆರಾಮದಿ ಇಲ್ಲ?
ಇರಿ ಇರಪ್ಪ, ಯಾಕಷ್ಟು ಅವಸರ ಮಾಡಾಕತ್ತಿದಿ? ಸೀತಾ ಹೋಗುವ, ನೀ ಒಂದಿಷ್ಟು ಸುಧಾರ್ಸ್ಕೊ ಹೋಗು. ನೀ ಒಂದಿಟ್ಟು ಮಕ್ಕಳು ಹೋಗಲ್ಲೇ, ನಾನು ನೀರು ತೊಗೊಂಬಂದ್ ಕೊಡ್ತೇನಂತ, ಕುಡ್ದು ರೆಸ್ಟ್ ಮಾಡು.
ಇಲ್ರಿ ಅತ್ತಿ, ನಾ ಕೆಲಸ ಮಾಡ್ಬೇಕು.
ಏ ಶಾರಿ.
ಏನ್ರಿ?
ಏನಂದ್ರೆ ಡಾಕ್ಟರ್ ಹೇಳ ಮೊದಲು ನಾ ಆಗಳಿಂದ.
ಅಂಟ ಸುಟ್ಟು ಬೆಕ್ಕಿನ ಕತೆ ಕಾಯ್ಕೊಂತ ನಿಂತೇನಿಲ್ಲೇ.
ತಡೀರಿ ತಡೀರಿ, ಎಲ್ಲ ಹೇಳ್ತಾನಂತ.
ಸೀತಾ, ಯಾಕೆ ಏನಾತ? ಆರಾಮದಿ ಇಲ್ಲ?
ಹ್ಞೂ, ನಾ ಆರಾಮದೆ, ನಂಗೆ ಏನೂ ಆಗಿಲ್ಲ.
ಮತ್ತೆ ಯಾಕೆ ಹಿಂಗೆ ದವಾಖಾನಿಗೆ ಹೋಗಿದ್ರಿ?
ಹೋಗ್ರಿ, ನಂಗೆ ಹೇಳಕ್ಕ ನಾಚಿಕೆ ಬರ್ತೈತಿ.
ನನ್ನ ಟೆನ್ಷನ್ ನನ್ಗೆ ಇವ್ರದೊಂದು. ಯವ್ವ, ಏನಾತ್ ಬೇ ಯವ್ವ, ಏನಾತ ಅಂತ ಹೇಳ, ಭಾರಿ ಟೆನ್ಷನ್ ಆಗತ್ತೈತೆ ನನಗಂತ್ರು.
ತಡೀರಿ ತಡೀರಿ, ಮನೀಗ ಖುಷಿ ಸುದ್ದಿ ಬಂದಾಗ ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ.
ಅಂದ್ರ ನೀ ಆಗಳ ಹೇಳಿದ್ದು ಖರೆ ಆತ.
ಹ್ಞೂನ್ರಿ, ಈಗ ನಮ್ ಸೀತಾಗ 2 ತಿಂಗಳು.
ಈ ಏನವ್ವ?
ಹ್ಞೂನ್ಪಾ, ನೀ ಅಪ್ಪ ಆಗಕತ್ತಿದಿ.
ಅವ್ವ, ಏನು ಹೇಳತ್ತಿದಿ ನೀನು?
ಹ್ಞೂನ್ಪಾ ಸತೀಶ, ನೀ ದೊಡ್ಡಪ್ಪ ಆಗಕತ್ತಿದಿ.
Wow, super, congratulations Rama. Thanks ಅಣ್ಣ.
ರೀ, ನೀವೊಂದಿಟ್ಟು ಈ ಕಡೆ ಬರ್ರಿ ಇಲ್ಲೇ.
ಆ ತಗೋ, ಇನ್ನು ನಮಗೇನ್ ಮಾನ ಮರ್ಯಾದೆ ಇಲ್ಲ, ಸೊಸಿ ಬಗ್ಗೆನ ಕಾಳಜಿ.
ಸೀತಾ, ಬಾವ ಇಲ್ಲೇ.
ಏನ್ರಿ ಅತ್ತಿ?
ಕುತ್ಕೋವ ಇಲ್ಲ, ಮೊದ್ಲು ಕುರ್ಚಿ ಮೇಲೆ ಕುಂದ್ರು, ಬಿಸ್ಲಾಗ್ ಬಂದಿದಿ.
ಅವ್ವ, ಮತ್ತೇನಂದ್ರಿ ಡಾಕ್ಟ್ರು?
ಏನಂದ್ರ ಆಕಿ ಈಗ ಕೂಸ್ ಬೆಳಿತಿರ್ತೈತಲ್ಲ, ಆಕಿಗೆ ಬಾಳ ರೆಸ್ಟ್ ಕೊಡ್ಬೇಕಪ್ಪ. ಈಗ 3 ತಿಂಗಳ ತನಕ ಆಕಿ ಕಡೆ ಒಜ್ಜಿ ಅದು ಎತ್ತಾಕ್ ಹೇಳ್ಬಾರ್ದು.
ಯವ್ವ, ನಂಗಾರ ಪ್ರೀತಿನ ಕರ್ಸ್ಬಿಡ್ತೀನಿ ತಗೋ.
ಇರ್ಲಿ ಇರ್ಲಿ, ಆಕಿ ತನ್ನ ತವ್ರ ಮನೆಗೆ ಹೋಗಾಳ, ಅಲ್ಲೇ ಇದ್ದು ಬರವಲ್ಲ ಯಾಕೊಂದಿಷ್ಟು ದಿವ್ಸ. ಫೋನ್ ಮಾಡಿ ವಿಷಯ ತಿಳಿಸು. ಈ ಕಾರಣಕ್ಕರ ಗಂಡ ಹೆಂಡತಿ ಒಂದಾಗ್ರಿ.
ಇಲ್ಲಿ ಬಿಡ್ಬೇ ಯವ್ವ, ನಾನೇನು ಜಗಳ ಮಾಡಿಲ್ಲ. ಅವ್ರ ಅವ್ವಗ್ ಬುದ್ಧಿ ಬರ್ಲಿ ಅಂತ ಹೇಳಲ್ಲ ಇಷ್ಟೆಲ್ಲ ಮಾಡಕತ್ತಿದ್ದ. ನನಗರ ಏನು ನನ್ನ ಹೆಂಡತಿನ ಬಿಟ್ಟಿರೋದೈತಾ?
ಅದಕ್ಕಲ್ಲಪ್ಪ ನಾನು ಅಲ್ಲೇ ಇರ್ಲಿ ಅಂತ ಹೇಳಿದ್ದೆ.
ಅಲ್ಲವಾ, ಈಗ ಪಾಪ ಸೀತಾಗೂ ರೆಸ್ಟ್ ಬೇಕು, ನೀನು ಪಾಪ ಭಾಳ ಕೆಲಸ ಮಾಡಕ್ ಆಗಂಗಿಲ್ಲ. ಅದಕ್ಕೆ ಪ್ರೀತಿನ ಹೇಳ್ಬಿಡ್ತೀನಿ ತಗೋ, ಬಂದ್ಬಿಡ್ತಾಳ ಮನೀಗ.
ಅಲ್ಪ ಆ ಹುಡುಗಿಗೂ ಕೆಲಸ ಮಾಡಕ್ ಆಗ್ಬೇಕಲ್ಲ. ನೀವೇನು ಚಿಂತೆ ಮಾಡಬೇಡ್ರಿ, ಹೋಗ್ಬೇಕೆದಾಳ. ಆಕೀಗ ಫೋನ್ ಮಾಡಿ ಹೇಳ್ತೇನೆ, ನಾಳಿಂದ ಮನೆ ಕೆಲ್ಸಕ್ಕೆ ಬರ್ತಾ. ಅಡ್ಗೆದು ನಾನು ಸೀತಾ ಸೇರಿ ಅಟೆಂಡ್ ಮಾಡ್ತೇವೆ.
ಅತ್ತಿರಿ, ಸುಮ್ಮನೆ ಯಾ ಕೆಲಸದವ್ರು ಬ್ಯಾಡ್ರಿಪ್ಪ, ನಾನು ಮಾಡ್ಕೊಂಡು ಹೋಗ್ತೇನಂತ.
ಯವ್ವಾ, ಈಗ ಹಂಗ ಮಾಡಬಾರ್ದು ಸೀತಾ.
ಏನಾಗಲ್ರಿ ಅತ್ತಿ, ನಾನೇನು ಒಜ್ಜಿ ಪಜ್ಜಿ ಎತ್ತೋಂಗಿಲ್ಲ ತಗೋರಿ. ಅದ ಒಂದಿಟ್ಟು ಕಸ ಹೊಡಿತೀನಿ, ನೆಲ ಒರೆಸ್ತೀನಿ, ಒಗ್ಯಾಣ ಬಾಂಡೆ ಅಡ್ಗೆ ಅಷ್ಟ, ಮತ್ತಿನ್ನೇನೈತಿ?
ಹಂಗ ಮೈ ಮೇಲೆ ಎಳ್ಕೊಬಾರ್ದು ಎಲ್ಲಾನು. ಒಂದ್ ಕೆಲಸ ಮಾಡು, ಆಕಿ ನಾಳೆ ಬರಾಕ್ ಹೇಳ್ತಾನಂತ, ಅಡ್ಗಿದಷ್ಟು ನೀ ನೋಡ್ಕೊ ಏನ.
ನೋಡ್ ಸೀತಾ, ಈಗ ಅವು ಹೆಂಗೆ ಹೇಳ್ತಾಳ ಹಂಗ ಕೇಳ ನೀನು, ನಿಂತ ನೀನು ನಡ್ಸಕ್ ಹೋಗ್ಬೇಡ.
ನೋಡ್ ಪಾರಮ್ಮ, ನನ್ ಸೊಸಿಗ್ ನೀ ಹಂಗೆಲ್ಲ ಜೋರ್ ಮಾಡಕ್ ಹೋಗ್ಬೇಡ ನೋಡು.
ಮತ್ತೇನಪ್ಪ, ಅವು ಎಷ್ಟು ಹೇಳ್ ತಿಳಿಸ್ ಹೇಳತ್ತಾಳಕಿ, ಒಂದಿಟ್ಟು ಕೇಳವಲ್ಲ ಗೆಳ.
ರಮ, ನೀ ಸುಮ್ಮನಿರ್ಪ, ನಾ ಎಲ್ಲ ತಿಳಿಸಿ ಹೇಳ್ತೇನಂತ ಆಕಿಗ, ಆಕಿ ತಿಳ್ಕೊತಾಳ. ನೋಡುವ ಸೀತಾ, ಈಗರ ಕೂಸು ಹೊಟ್ಯಾಗ ಬೆಳಿತಿರ್ತೈತಲ್ಲ, ನಿಮ್ ಗರ್ಭಕೋಶ ಅದಕ್ಕ ಹೊಂದಾಣಿಕೆ ಆಗ್ಬೇಕಾಗಿರ್ತೈತಿ. ನಿನ್ ದೇಹಕ್ಕೆ ಇದೆಲ್ಲ ಹೊಸಾದಾಗಿರ್ತೈತಿ. ಮಗುವಿನ ರಚನೆ ಹೆಂಗ ಆಕೋಂತ ಹೊಕ್ಕೇತ್ ನೋಡು, ಹಂಗ ನಿನ್ ದೇಹದೊಳಗಡೆ ಬದಲಾವಣೆ ಆಕೋತ ಹೊಕ್ಕೇತಿ. ನೀನ್ ಎಷ್ಟು ಸಮಾಧಾನದಿಂದ ಇರ್ತಿದಿ, ಎಷ್ಟು ಪ್ರೀತಿಯಿಂದ ಇರ್ತಿದಿ, ಅಷ್ಟು ಆ ಮಗುವಿನ ಬೆಳವಣಿಗೆಗ ಚಲೋ. ಬಾಳ ಕೆಲಸ ಮಾಡೋದಾಗ್ಲಿ, ಚಿಂತೆ ಮಾಡೋದಾಗ್ಲಿ ಇಂಥವೆಲ್ಲ ಮಾಡಬಾರ್ದು. ಸಿಟ್ಟು ಮಾಡ್ಕೊಳ್ಳೋದು, ಜಗಳ ಮಾಡೋದು ಎಲ್ಲ ಮಾಡಬಾರ್ದು. ಈಗ ತಾಯಿ ಮನಸ್ಸು ಹೆಂಗಿರ್ತೈತಂದ್ರ ಕ್ಷಣ ಕ್ಷಣಕ್ಕೂ ಬದಲಾಗ್ತಿರ್ತೈತವಾ.
ಅಂದ್ರ ಅತ್ತಿ?
ಈಗ ನೀ ಇದ್ದಕ್ಕಿದ್ದಂಗ ಖುಷಿಯಾಗಿರ್ತೀಯ, ಮತ್ತ ಕಾರಣ ಇಲ್ದಂಗ ಸಿಟ್ಟು ಬಂದ್ಬಿಡ್ತೈತಿ ನಿನಗ.
ಹೌದ್ರಿ ಅತ್ತಿ, ಈಗ ಹಂಗೆ ಭಾಳ ಆಕತ್ತಿತ್ತು ನನಗೆ.
ಅದ ಹೇಳದವ. ಮತ್ತೀಗ 3-4 ತಿಂಗಳ ತನಕ ನಿನಗ ವಾಂತಿ ಅದು ಇದ್ದೇ ಇರ್ತೈತಿ. ಕೆಲವೊಬ್ರಿಗ ಊಟ ಸೇರೋಂಗಿಲ್ಲ, ಏನೇನು ತಿನ್ನಕ್ಕಾಗಂಗಿಲ್ಲ ಅಂತಂದ್ರಾಗ ನಿನಗ ಅಷ್ಟು ವಾಂತಿ ಅದು ಇದ್ದಂಗ ಕಾಣವಲ್ದು. ಮತ್ತ ಇನ್ ಮುಂದ್ ಚಾಲು ಆಕೇತ ಗೊತ್ತಿಲ್ಲ, ಹೆಂಗಾರ ಆಗ್ಲಿ ಅಂತ ಡಾಕ್ಟರ್ ಹತ್ರ ಅದು ವಾಂತಿ ಗುಳಿಗೆ ಬರ್ಸ್ಕೊಂಡ್ ಬಂದೇನಿ. ನೋಡು, ನಾಳೆ ಏನಾರ ಹಂಗೇನಾರ ಹೆಚ್ಚಾಗಕತ್ತು ಅಂದ್ರ ಅವಾಗ ತಗೊಳಕ್ ಬರ್ತೈತಿ. ಹಂಗ ಸುಮ್ನ ಸುಮ್ನ ತಗೊಳಕ್ ಹೋಗ್ಬೇಡ.
ಹ್ಞೂ ರೀ ಅತ್ತಿ.
ಒಂದ್ 3 ತಿಂಗಳ ತನಕ ಇರ್ತದ ಅದು ವಾಂತಿ ಅದು.
ಮತ್ತೆ ರೀ ಅತ್ತಿ, ಅಲ್ಲೊಬ್ಬಾಕಿ ವಾಂತಿ ಒಳಗೆ ರಕ್ತ ಆಗಾಕತೈತಿ ಅನ್ನಕತ್ತಿದ್ಲಲ್ರಿ.
ಅದೇ ಹೆದರೋ ಅಂತದೇನಿಲ್ಲ ಅಂತ ಹೇಳಿಲ್ಲೇನ ಡಾಕ್ಟರ್? ಪಾಪ ಆಕೀಗ ಯಾರು ಏನೇನೋ ಹೆದರ್ಸ್ಬಿಟ್ಟಿದ್ರಂತ. ಮತ್ತ ಆಕಿ ಚಲೋ ಟೈಮಿಗೆ ಡಾಕ್ಟರ್ ಹತ್ರ ಬಂದಾಳ. ವಾಂತಿ ಆಗಿ ಆಗಿ ಹೊಟ್ಟೆಗೆ ಏನು ಇಲ್ದಂಗ ಆಕೇತಲ್ಲ, ಅದಕ್ಕೆ ಹಂಗ ಬರ್ತೈತಿ, ನೀವು ಚಂದಾಗಿ ನೀರದು ಕುಡ್ಕೋತಿರ್ರಿ, ಎರಡೆರಡು ತಾಸಿಗೊಮ್ಮೆ ಏನಾರ ತಿನ್ರಿ ಅಂತ ಹೇಳಲಿಲ್ಲ?
ಹ್ಞೂ ರೀ ಅತ್ತಿ, ಅಂದ್ರೆ ಏನು ತಿನ್ಬೇಕ್ರಿ?
ಅವು ಹಣ್ಣು ಹಂಪ್ಲ ತಿನ್ಬೇಕು, ಈ ದ್ರಾಕ್ಷಿ, ಗೋಡಂಬಿ, ಖರ್ಜೂರ ಇಂಥವು ತಿನ್ಬೇಕು. ಈಗ ನೀ ಎಷ್ಟು ಒಳ್ಳೆ ಆಹಾರ ತಗೋತಿ ನೋಡು, ಅಷ್ಟು ಮಗುವಿಗೂ ಒಳ್ಳೇದು. ಆಮೇಲೆ ನಿಂದ ಡೆಲಿವರಿ ಆಕೇತಲ್ಲ, ಅವಾಗ ರಕ್ತ ಭಾಳ ಹೊಕ್ಕೇತಿ. ಹಂಗಾಗಿ ಈಗಿಂದ ನೀ ಅದನ್ನೆಲ್ಲ ಕಾದಿಟ್ಕೋಬೇಕ ಹುಡ್ಗಿ. ಏನು ತಿನ್ನಾಕ ಸೇರ್ವಲ್ದು, ಹಂಗಾಗ್ವಲ್ದು ಹಿಂಗಾಗ್ವಲ್ದು ಅಂತೇಳಿ ತಿನ್ನೋದ್ ಬಿಡಂಗಿಲ್ವಾ. ಚಂದಾಗಿ ದೇಹಕ್ಕೆ ಏನ್ ಬೇಕೋ ಅದನ್ನ ತಿನ್ಬೇಕು.
ಅಲ್ರಿ ಅತ್ತಿ, ಮತ್ತೆ ಏನಾನ ತಿಂದ್ರ ಹೊಟ್ಟೆ ಹೋಕೈತಂತಾರಲ್ರಿ.
ನೋಡುವ, ಭಾಳ ಓಡಾಡೋದು ಜಿಗ್ದಾಡೋದು ಎಲ್ಲ ಮಾಡಬಾರ್ದು. ಬಿರುಸಿಲೆ ನಡಿಬೇಡ, ಹಗುರ್ಕ ನಡಿ. ಪಪ್ಪಾಯ ಕಾಯಿ, ಆಮೇಲೆ ಅನಾನಸ್ ಹಣ್ಣು ಇಂಥವೆಲ್ಲ ತಿನ್ಬೇಡ. ಆಮೇಲೆ ಕುಂಬಳಕಾಯಿ ಅದು ತಿನ್ನಕ ಹೋಗಬೇಡ ಹುಡ್ಗಿ, ಬರ್ಷ್ಣದು. ನಾ ಎಲ್ಲ ಹೇಳ್ತೀನಿ ತಗೋ, ಏನೇನ್ ತಿನ್ಬೇಕು ಏನೇನ್ ತಿನ್ಬಾರ್ದು ಅಂತ ಹೇಳಿ. ಒಂದಿಟ್ಟು ದೇಹನ ತಂಪಿಟ್ಕೋ. ನೀರದು ಭಾಳ ಕುಡಿಬೇಕು ನೋಡುವ. ಈಗ ರಾತು, ಡೆಲಿವರಿ ಆದ್ಮೇಲೆ ರಾತು. ಮತ್ತ ಏನ್ ಮಾಡ್ಗೊತ್ತೇನ, ಹಣ್ಣದ ನೋಡು, ಹಣ್ಣು ತಿನ್ಬೇಕು ನೋಡ್ ಪರಮ. ಆಕಿಗ ಒಂದಿಷ್ಟು ಖರ್ಜೂರ, ಊತತ್ತಿ, ದ್ರಾಕ್ಷಿ, ಗೋಡಂಬಿ ಎಲ್ಲ ತಂದ್ಕೊಡು. ದಿನ ನಾಲ್ಕು ನಾಲ್ಕ ತಿನ್ವಲ್ಯಾಕ ಗಟ್ಟ್ಯಾಕ. ಮತ್ತ ಸಣ್ಣ ಬಾಳೆಹಣ್ಣು ಬರ್ತಾವಲ್ಲ, ಅವು ತಿನ್ಲಿ, ಸೇಬು ಹಣ್ಣು ತಿನ್ಲಿ.
ಯವ್ವ, ಮತ್ತೆ ಕೇಸರಿ ಹಾಲು ಕುಡಿಬೇಕಂತಾರಲ್ಲ?
ಕೇಸರಿ ಅಂದ್ರ ದೇಹಕ್ಕೂ ಒಳ್ಳೇದು, ಮಗುಗೂ ಒಳ್ಳೇದು ಅಂತಾರಪ್ಪ. ಅಂದ್ರ ಕೇಸರಿನ ಒಂದ್ ನಾಲ್ಕು ದಳನ ಒಂದ್ ಸಣ್ಣ ಸ್ವಲ್ಪ ಹಾಲ್ನಾಗ ನೆನ್ಸಿಡ್ಬೇಕು. ಅದೆಲ್ಲ ಬಣ್ಣ ಬಿಟ್ಕೋತೈತಲ್ಲ, ಅವಾಗ ಅದನ್ನ ಹಾಲ್ ಹಾಕೊಂಡು ಕುಡಿತಾರ. ಅದು ಒಳ್ಳೆ ಕೇಸರಿ ಇರ್ಬೇಕಪ್ಪ, ಅದು ಕೆಮಿಕಲ್ ಮಿಕ್ಸ್ ಇರೋದೆಲ್ಲ ಅಲ್ಲ.
ಚಲೋ ಕೇಸರಿ ಹೆಂಗೆ ಗೊತ್ತ ಹಿಡಿಯೋದ್ ಬೇ?
ಈ ಆಯುರ್ವೇದಿಕ್ ಅಂಗಡಿಗೆ ಹೋಗಿ ಕೇಳಿದ್ರೆ ಕೊಡ್ತಾರ. ಅದು ಹಾಕಿದ ಕೂಡ್ಲೆನ ಬಣ್ಣ ಬಿಡಂಗಿಲ್ಲ. ಅಂದ್ರ ಹಾಲ್ನಾಗ ಇಟ್ಟ ತಕ್ಷಣ ಬಣ್ಣ ಬಿಡಂಗಿಲ್ಲ ಅದು. ಒಂದಿಷ್ಟು ಹೊತ್ತಿನ ಮೇಲೆ ಹಗುರ್ಕ ಬಣ್ಣ ಬಿಟ್ಕೋತ ಹೋಕೇತಿ. ಕುಡಿಯೋದ್ರಿಂದನ ಗೊತ್ತಾಗ್ಬಿಡ್ತೈತಿ. ಆಮೇಲೆ ಅದು ಬಾಳ ತುಟ್ಟಿ.
ಓ ಹೌದೇನ್ ಬೇ?
ನಂಗೆ ಗೊತ್ತಿದ್ದ ಪ್ರಕಾರ ಅದಕ್ಕ 1 ಗ್ರಾಮಿಗ 300 ರೂಪಾಯಿನ 400 ರೂಪಾಯಿ ಐತಪ್ಪ.
ಹೌದೇನ್ ಬೇ?
ಸರಿ, ರೊಕ್ಕಕ್ಕೆಲ್ಲ ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಆ ಹುಡ್ಗಿಗ ಏನೇನ್ ಬೇಕು ನೋಡಿ ಎಲ್ಲ ತಂದ್ಕೊಡ್ರಿ.
ಇಲ್ರಿಪ್ಪ, ನಾನ್ಯಾಕಷ್ಟು ಶಾಣತನ ಮಾಡಕ್ ಹೋಗ್ಲಿ? ನನ್ ಸೊಸಿ ಚಂದಾಗಿ ತಿಂದುಂಡ್ರನಲ್ಲ, ನನ್ ಮೊಮ್ಮಗು ಚಂದಾಗಿ ಬೆಳೆಯೋದು. ಬರೀ ನನ್ ಮೊಮ್ಮಗು ಬಗ್ಗೆ ಅಷ್ಟೇ ಚಿಂತೆ ಮಾಡಕತ್ತಿಲ್ರಿ ನನ್ನ ಪಾಪ. ನಾಳೆನು ಸೀತಾನು ಗಟ್ಟಿರ್ಬೇಕಲ್ಲ, ಮತ್ತೆ ಎರಡಕ್ಕೂ ಹೊಂದಾಣಿಕೆ ಆಗುವಂಗ ಊಟ ನಾಷ್ಟ ಎಲ್ಲ ಕೊಡ್ಬೇಕಾಕೀಗ. ಆಮೇಲೆ ಮುಂದಿನ ತಿಂಗಳ ಬಂದ್ಮೇಲೆ ಏನೋ ವ್ಯಾಯಾಮ ಹೇಳ್ಕೊಡ್ತಾರನ್ನಾರ ನೆನ್ಪೈತಿಲ್ಲ?
ಹ್ಞೂ ರೀ ಅತ್ತಿ, ಈಗ ಹಂಗೆ ಹಗುರ್ಕ ವಾಕಿಂಗ್ ಮಾಡಂತ ಹೇಳಾರ. ಆಮೇಲೆ ಮುಂದಿನ ತಿಂಗಳು ಬಂದಾಗ ಹೇಳ್ತೇನೆ ಅಂದಾರ್ರಿ.
ಹೂನ್ವಾ, ನಮಗೂ ಏನೋ ಗೊತ್ತಾಗೋಂಗಿಲ್ಲ. ಮನ್ಯಾಗಿಂದ ಏನೇನ್ ಮಾಡ್ಬೇಕು ಅವು ಮಾಡ್ತೇವಂತ. ಡಾಕ್ಟರ್ ಕಡೆ ಹೋಗಿ ಬರೋದು ನಿನಗ ನಿನ್ ಗಂಡಗ್ ಬಿಟ್ಟಿದ್ ನೋಡ್. ರಾಮ ನೋಡ್ಪ, ಮತ್ತೆ ಹೊತ್ತೊತ್ತಿಗ ಡಾಕ್ಟರ್ ಹತ್ರ ಯಾವಾಗ ಯಾವಾಗ ಹೋಗ್ಬೇಕು ನೋಡು, ಕರ್ಕೊಂಡು ಹೋಗ್ಬಾ ನೀನ, ನಿನ್ ಜವಾಬ್ದಾರಿ ಇದು.
ಹ್ಞೂ ಬೇಯವ್ವ, ನೀ ಏನು ಚಿಂತೆ ಮಾಡ್ಬೇಡ.
ಸೀತಾ, ಬಾಳತನ ಆಗೇತ್ವಾ, ನಿಲ್ಬೇಡ, ನಡಿ ಕುಂದ್ರು ನಡಿ. ಒಂದಿಟ್ಟಿಟ ರೆಸ್ಟ್ ತಗೊಂಡು ಕೆಲಸ ಹಗುರ್ಕ ಮಾಡ್ಕೊ. ಎಲ್ಲ ಕೆಲಸನೂ ಮಾಡೋದೇನ್ ಬೇಕಾಗಿಲ್ಲ.
ಒಜ್ಜಿ ಪಜ್ಜಿ ಎತ್ತಕ್ ಹೋಗ್ಬೇಡ. 3-4 ತಿಂಗಳ ಆಗ್ಲಿ, ಆಮೇಲೆ ಹಗುರ್ಕ ಒಂದ್ ಈಟೀಟ ಈಟೀಟ ಕೆಲಸ ಮಾಡ್ಕೋವಂತಿ. ಆದ್ರ ಈಗ ಬೇಡವಾ ಯವ್ವ.
ನಾನು ಇವು ಚಂಚನು ದೇವ್ರ ಕತ್ತಿ ಪುಸ್ತಕ ಇರ್ತಾವ ನೋಡು, ಅವನ್ ತಂದ್ಕೊಡ್ತೀನಿ ತಗೋ ಸೀತಾ.
ಅಷ್ಟ್ ಮಾಡ ಹುಡುಗಿ. ದೇವ್ರ ಕತ್ತಿ ಪುಸ್ತಕ ಅವು ಇವು ಏನಾನ ಚಂದ ಚಂದನು ಬುಕ್ ಇರ್ತಾವ, ಅವನ್ ಓದು. ಈಗಿಂದನ ಮಗುಗ ಸಂಸ್ಕಾರ ಕೊಟ್ರ ಅದು ಚಂದಾಗಿ ಬೆಳಿತೈತಿ.
ಹೌದವ್ವ, ನಾನು ಕೇಳೇನಿ, ಹೊಟ್ಯಾಗ ಮಗು ಇರ್ತೈತಲ್ಲ ಅವಾಗಿಂದನ ಅದಕ್ಕೆ ಅದ್ರ ಜೊತೆ ಚಂದಾಗಿ ಮಾತಾಡ್ಸ್ಕೋತ ಇದ್ರ ಮಗುಗೂ ಎಲ್ಲ ಗೊತ್ತಾಕೇತಂತ. ಹೌದೇನ್ ಬೇ?
ಹೂನ್ ಪಾಯಪ್ಪ, ಸುಭದ್ರನ್ ಹೊಟ್ಟಿ ಒಳಗ ಅಭಿಮನ್ಯು ಇದ್ದಾಗ ಶ್ರೀಕೃಷ್ಣ ಪರಮಾತ್ಮ ಈ ಚಕ್ರವ್ಯೂಹ ಭೇದಿಸೋದ್ ಹೆಂಗ ಅಂತ ಕತಿ ಹೇಳಿದ್ನಂತ. ಕೃಷ್ಣ ಕತಿ ಹೇಳೋ ಮುಂದ ಸುಭದ್ರ ನಿದ್ದಿಗೆ ಜಾರ್ ಬಿಟ್ಲಂತ. ಆಕೆರ ನಿದ್ದಿ ಮಾಡಕತ್ತಾಳ, ಅದ್ರ ಹೊಟ್ಟೆಗಿದ್ದಿದ್ ಕೂಸು ಹ್ಮ್ ಹ್ಮ್ ಅನ್ನಕತ್ತಿತ್ತಂತ. ಅದು ಚಕ್ರವ್ಯೂಹ ಭೇದಿಸೋದು ಮೂರನೇ ವ್ಯಕ್ತಿಗ ಗೊತ್ತಿರಬಾರ್ದಾಗಿತ್ತು. ಅಷ್ಟೊತ್ತಿಗ ಶ್ರೀಕೃಷ್ಣ ಗೊತ್ತಾಗ್ಬಿಡ್ತು, ಹೊಟ್ಟೆಗಿನ ಕೂಸಿಗೂ ಇದು ಗೊತ್ತಾಗತೈತಿ ಅಂತ. ಅವನ ಕತಿ ಅಲ್ಲೇ ಹೇಳದ ನಿಲ್ಲಿಸ್ಬಿಟ್ಟ ಅರ್ಧಕ್ಕ.
ಇದು ಕತಿ ಗೊತ್ತಿದ್ ಬಿಡ್ಬೆ ನಂಗ.
ಅದಕ್ಕಪ್ಪ ಮತ್ತ ಹೊಟ್ಟೆಗಿದ್ದಾಗ ಕೂಸುಗಳಿಗೆ ತಾಯಿ ಎಷ್ಟು ಚಂದಾಗ್ ನೋಡ್ಕೊಂತಾಳ ನೋಡ, ಅಷ್ಟು ಚಂದಾಗ್ ಮಗು ಬೆಳಿತಾವ್. ಅದಕ್ಕವ ನೀನು ಎಷ್ಟಾಕೇತಿ ಅಷ್ಟು ದೇವ್ರ ಕತಿ ಪುಸ್ತಕ ಓದು. ಬರೀ ಅದೊಂದ ಅಲ್ವಾ, ನಿನಗೆ ಎಂತೆಂತ ಚಂದ ಚಂದನ್ ಕತಿ ಪುಸ್ತಕ ಓದ್ಬೇಕು ಅನ್ಸತ್ ನೋಡು, ಅವನ್ ಓದು.
ಹ್ಞೂ ರೀ ಅತ್ತಿ.
ಮತ್ತೆ ಹುಡುಗಿ, ನಿಮ್ಮ ಅವ್ವಗ್ ಫೋನ್ ಮಾಡಿ ಹೇಳ್ಬೇಕಿತ್ತ?
ಹ್ಞೂ ರೀ ಅತ್ತಿ, ಹೇಳ್ಬೇಕ್ರಿ. ನಮ್ಮ ಅವ್ಗೆ ಹೇಳಿದ್ರೆ ಎಷ್ಟು ಖುಷಿ ಪಡ್ತಾಳೇನ.
ಅಲ್ಲ ಸರಿ, ಇಂಥ ವಿಷಯ ನೀನು ನಿನ್ ಸೊಸಿ ಇಬ್ರು ಸೇರಿ ಫೋನ್ ಹಚ್ಚಿ ಹೇಳ್ರಿ.
ಬಾರವಾ ಮಗಳ, ಹೋಗಿ ನಿಮ್ಮ ಅವ್ವಗ್ ಫೋನ್ ಹಚ್ಚಿ ಮಾತಾಡಿ ಇರೋ ವಿಷಯ ಎಲ್ಲ ಹೇಳೋಣಂತ. ಆಮೇಲೆ ನಿಮ್ಮ ಅಕ್ಕಗೂ ಫೋನ್ ಹಚ್ಚಿ ಪ್ರೀತಿಗ. ಪಾಪ ಇದ ಈಗರ ಸುಧಾರ್ಸೈತಿ, ಮತ್ತಾಕಿ ಹೇಳಿಲ್ಲ ಅಂದ್ರ ಮನ್ಸಿಗೆ ಬ್ಯಾಸರ ಆಕೇತಿ.
ಹ್ಞೂ ರೀ ಅತ್ತಿ, ಎಲ್ಲ ಫೋನ್ ಹಚ್ಚಿ ಹೇಳ್ತೇನಂತ್ರಿ. ನಮ್ಮ ಅವ್ವಾರಿಗೆ ಹೇಳಿದ ಕೂಡಲೇ ಪ್ರೀತಿ ಅಕ್ಕಾಗ ಹಚ್ತೇನೆ.
ಬಾರೋ, ಒಂದಿಟ್ಟು ತಣ್ಣಗೆ ಏನಾರ ಮಾಡ್ಕೊಡ್ತೇನಂತ, ಕುಡಿದು ನಿಮ್ಮ ಅವ್ವಾರ ಜೋಡಿ ಮಾತಾಡೋಣಂತ.
ಹ್ಞೂ ರೀ ಅತ್ತಿ.
ನೋಡುವ ಸೀತಾ, ಈಗ ನಿಂದ ಡೆಲಿವರಿ ಆಗೋ ತನಕ ನಾ ಹೆಂಗ್ ಹೇಳ್ತೇನೆ ಅಂತ ಕೇಳ್ಬೇಕು ನೋಡುವ, ನಿಂದ ನೀನ್ ನಡೆಸ್ಬಾರ್ದು.
ಹಂಗಾಗ್ಲಿ ರೀ ಅತ್ತಿ.
ಬಾರವಾ ಒಳಗ.
ನೋಡಪ್ಪ, ನಿಮ್ಮವ್ವಾರ ಎಷ್ಟು ಖುಷಿಯಿಂದ ದಾಳಿಗ. ಹಾ ಸತೀಶ, ಯಾಕಪ್ಪ ಹಂಗ ಸುಮ್ಮನೆ ನಿಂತಿ?
ಏನಿಲ್ಲಪ್ಪ.
ಅಂದ್ರ ಸೀತಾ ಬಸರಾದ್ಲ ನಿನ್ ಹೆಂಡತಿ ಬಗ್ಗೆ ಏನಾರ ಯೋಚನೆ ಮಾಡಕತ್ತೇನ?
ಅಂದ್ರಪ್ಪ, ಮದುವೆ ಆಗಿ ಭಾಳ ವರ್ಷ ಆತಲ್ಲ, ಇನ್ನೂ ನಮ್ಮ ಪ್ರೀತಿಗೆ ಏನೂ ಇಲ್ಲ, ಏನು ಮಾಡೋದು ಅಂತ ಚಿಂತೆ ಆಕತ್ತಿತ್ತ. ಹಂಗಂತೇಳಿ ಸೀತಾ ಅವ್ರಿಗೆ ಆಗಿದ್ದೇನು ನಂಗೇನು ಬೇಜಾರಿಲ್ಲ, ನನ್ ಖುಷಿನ ಐತಿ, ಭಾಳ ಅಂದ್ರೆ ಭಾಳ ಖುಷಿ ಐತಿ. ನಮ್ಮ ಪ್ರೀತಿಗೂ ಹೆಂಗಾರ ಒಂದು ಕೂಸಂತ ಆಗ್ಬಿಟ್ರ ಮತ್ತು ಅದ್ರ ಮುಂದೆ ಬೇರೆ ಏನೂ ಇಲ್ಲಲ್ಲಪ್ಪ.
ಹ್ಞೂನ್ಪ, ನೀ ಹೇಳೋದು ಕರೆ ಐತಿ. ಯಾರಿಗ್ ಗೊತ್ತಪ್ಪ, ಈಗ ಸೀತಾಗ ಒಂದ್ ಮಗು ಆತು, ಆ ಮಗುವಿಂದ ನಗು ಅಳು ಕೇಳಿ ಅದೇ ಇದರಿಂದ ಪ್ರೀತಿಗೂ ಒಂದ್ ಮಗು ಯಾಕೆ ಆಗ್ಬಾರ್ದು?
ಹಂಗಾಕವಪ್ಪ
ಅಂತಾರಪ್ಪ, ಯಾವಾಗ್ಲೂ ನಂಬಿಕೆ ಮುಖ್ಯ. ಅಷ್ಟ್ಯಾಕೆ ಚಿಂತೆ ಮಾಡ್ತಿದ್ದಿ? ಈ ಯಾವ್ದಾರ ಡಾಕ್ಟರ್ ಹತ್ರ ನೀನು ಪ್ರೀತಿ ಹೋಗಿ ತೋರ್ಸ್ಕೊಂಬರ್ರಿ. ಈಗಿನ ಕಾಲದಾಗ ಏನು ಅಷ್ಟೊಂದು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲಪ್ಪ.
ಅದ ಅಪ್ಪಾಜಿ, ಯಾವ್ದಾರ ಒಂದು ಚಲೋ ಡಾಕ್ಟರ್ ಇದ್ರ ತೋರ್ಸ್ಕೊಂಬರ್ಬೇಕಾಗೈತಿ. ಈಗ ಸೀತಾ ತೋರ್ಸತ್ತಲ್ಲಣ್ಣ, ಅದೇ ಡಾಕ್ಟರ್ ಹತ್ರ ಕೇಳ್ಕೊಂಬಂದ್ರೆ ಹೆಂಗ? ನೋಡೋಣ, ಒಪಿನಿಯನ್ ಕೇಳ್ಕೊಂಬರೋಣ ಅಂತ. ಮುಂದಿಂದ ಆ ದೇವ್ರ ಇಚ್ಛೆ. ಆದ್ರೆ ರಾಮ, ಕುಬಸನ ಭಾರಿ ಧೂಮ್ ಧಾಮ್ ಅಂತ ಮಾಡೋದು ನೋಡು. ಸುಮ್ಮನೆ ಯಾಕೆ ರೊಕ್ಕ ಖರ್ಚು ಮಾಡೋದು ಬಿಡೋಣ, ಮನಿ ಪೂರ್ತಿ ಖರ್ಚು ಮಾಡ್ಕೊಂಡ್ರೆ ಆತು. ಅದೆಲ್ಲ ಇಲ್ಪ, ಜೋರ್ ಮಾಡೋದಂದ್ರೆ ಜೋರ್ ಮಾಡೋದು. ನಿನ್ ಮದ್ವೆ ಆದ್ಮೇಲೆ ಇಷ್ಟು ವರ್ಷದ ಮೇಲೆ ಈಗ ನಮ್ಮ ಮನ್ಯಾಗ ಒಂದು ಶುಭ ಕಾರ್ಯ ಅಂತ ಬರಾಕತೈತಿ, ಅದನ್ನೂ ನೀನು ಸಾಧಾರಣವಾಗಿ ಮಾಡ್ತಿ ಅಂತಂದ್ರ ಜೋರಾಗೆ ಮಾಡೋದು.
ಆಮೇಲೆ ನೋಡ್ರಪ್ಪ, ಇಲ್ಲೇ ಆಕೀಗ 3 ತಿಂಗಳು ಮುಗಿಯೋ ತನಕ ಯಾರಿಗೂ ಸುದ್ದಿ ಹಚ್ಚಕ್ ಹೋಗ್ಬೇಡ್ರಿ. ಮನ್ಯಾಗಿನ ಮಂದಿಗೆ ಅಷ್ಟ ಗೊತ್ತಿರ್ಬೇಕು.
ಹ್ಞೂನಪ್ಪ.
ಆಮೇಲೆ ಏನೇನು ಪ್ಲ್ಯಾನ್ ಮಾಡ್ತೀರಿ ಮಾಡ್ಕೋರಿ ನೀವು.
ಹಂಗಾಗ್ಲಿ ರೀ ಅಪ್ಪ.
ಹೋಗ್ ಪರಾಮ, ಆಕೀಗ ಸೀತಾಗ ಏನೇನು ತಿನ್ನಾಕ ಉಣ್ಣಾಕ್ ಬೇಕು ನೋಡು, ತೊಂಬ. ಹಣ್ಣು ಹಂಪ್ಲ, ಒಣ ಹಣ್ಣು, ಆಮೇಲೆ ತರಕಾರಿಗಳು, ತಾಜಾ ತಾಜಾ ತರಕಾರಿ ತಂದು ಕೊಡಪ್ಪ. ತಂದು ಕೊಡೋದ್ಕಿಂತ ಮುಂಚೆ ನಿಮ್ಮ ಅವ್ವ ಕೇಳು, ಆಕೀಗ ಏನೇನು ತಿನ್ನಾಕ ಕೊಡ್ಬೇಕು, ಏನೇನು ತಿನ್ನಾಕ ಕೊಡಬಾರ್ದು ನೋಡಿ ಆ ಐಟಮ್ ತೊಗೊಂಬರ್ರಿ.
ಹ್ಞೂ ರೀ ಅಪ್ಪ.
ಹಂಗ ನಿನ್ನ ಓದಿನ ಕಡೆನೂ ಒಂದಿಟ್ಟು ಗಮನ ಕೊಡು.
ಅದ್ರ ಬಗ್ಗೆ ನೀವು ಚಿಂತೆ ಮಾಡಬೇಡ್ರಿಪ್ಪ, ನಾ ಅದೇ ನಾ ಎಲ್ಲ ನೋಡ್ಕೋತೇನೆ. ರಾಮ, ಏನು ಅಣ್ಣ? ನಡಿ, ಒಂದಿಟ್ಟು ಮಾರ್ಕೆಟಿಗೆ ಹೋಗಿ ಸೀತಾಗ ಏನೇನು ಬೇಕು ತಿನ್ನಕ ಹಣ್ಣು ಹಂಪ್ಲ ತರಕಾರಿ ಅವ್ವ ಕೇಳೋ ತೊಗೊಂಬರ್ನಂತ. ಹಂಗ ನಿನ್ಗೆ ಏನೇನು ಪುಸ್ತಕ ಬೇಕು ನೋಡು, ಅವ್ನು ತಂದ ಬಿಡು. ನಡಿ ನಡಿಪ, ಭಾಳ ಟೈಮ್ ಇಲ್ಲ. ಅವು ಏನೇನು ಬೇಕು ಅಸೈನ್ಮೆಂಟ್ಸ್ ಎಲ್ಲ ಬರೆದು ಬಡನ ಸಬ್ಮಿಟ್ ಮಾಡಿದ್ರೆ ಎಕ್ಸಾಮ್ ಬರ್ತಾವು, ಅಷ್ಟೊತ್ತಿಗೆ ಹೋಗಿ ಓದ್ಕೊಂಡು ಬರ್ದು ಬಂದ್ರಾತು. ಬರ್ತೀರೇನ್ರಿ ಅಪ್ಪಾಜಿ ನಮ್ಮ ಜೋಡಿ?
ಇಲ್ಲಿಲ್ಲಪ್ಪ, ಇಲ್ಲೇ ಇರ್ತೇನಂತ. ಹಂಗ ನೀನು ಪ್ರೀತಿಗೆ ಫೋನ್ ಮಾಡು. ಸೀತಾ ನಿಮ್ಮವ್ವ ಫೋನ್ ಮಾಡ್ತೇನಂದರ ನೀನು ಮಾಡಿ ಹೇಳು, ಅಂದ್ರೆ ಆಕಿಗೂ ಖುಷಿ ಆಕೈತಿ.
ಆತಪ್ಪ, ಹಂಗ ಮಾಡ್ತೇನೆ. ನಡಿಯೋ ರಾಮ, ಬಾ ಅಣ್ಣ.
ಅಬ್ಬ, ಅಂತೂ ಇಂತೂ ನಮ್ಮ ಮನೆಗೆ ಒಂದು ಒಳ್ಳೆ ಸುದ್ದಿ ಬಂತು.